ಹಿಂಗ್ ಮಾಡಿ ಹೊಡೆದಾಗ ಒಂದು ಕ್ವಾರಿ ಮುರಿದೈತಿ, ಅದಕ್ಕೆ ಏಕದಂತ ಅಂದಾರ ನನ್ನ.
ಹೌದ್.
ಅದಕ್ಕೆ ಸರ್ ಮತ್ತೊಂದು ಬುಕ್ನ್ಯಾಗ ಓದಿರ್ತಕ್ಕಂಥ ವಿಷಯನ ಇಲ್ಲಿ ಪ್ರಸ್ತಾವನೆ ಮಾಡ್ಯಾರ.
ಏನ್ ಮಾಡ್ರಿಪ್ಪ?
ಒಮ್ಮೆ ತನ್ನ ಕೋರಿಯನ್ನು ಚಂದ್ರಲೋಕಕ್ಕೆ ಹಾರಿಸಿ ಒಗೆದ, ಅಲ್ಲಿ ಒಂದು ಕೋರಿ ಮಂಡಾಗೈತಿ, ಅದಕ್ಕೆ ಏಕದಂತ ಅಂದಾರತ್ತು ಕೂಡ ಹೇಳ್ಯಾರ.
ಹೌದ್.
ಅದಕ್ಕೆ ಜೋರಾಗಿ ಚಪ್ಪಾಳೆ ಬಂದು
ಹೌದಪ್ಪ, ಹೌದು ಹೌದು. ಇದ್ರ ಇರಬಹುದಲ್ಲ, ಅದಕ್ಕೇನು ಸಂಬಂಧ?
ಗಂಟಿ ಸರ್. ಅದು ಅಲ್ಲದೆ ಇನ್ನೊಂದಂದಾರ.
ಏನಂದ್ರಿಪ್ಪ?
ಒಮ್ಮೆ ಗಣಪತಿ ಭಕ್ತರ ಮನೆಗೆ ಹೊಂಟಿದ್ದ, ಇಲಿ ಮ್ಯಾಗ ಕುತ್ತ.
ಹೌದ.
ಕರಿಗಡಬ ಹೆರಿ ತುಪ್ಪ ಬರ್ತದೆ ಅಂತ ಹೇಳಿ ಒಬ್ರು ಭಕ್ತರು ಭಿನ್ನ ಕೇಳಿವಾಗ, ಅವಾಗ ಭಕ್ತರ ಮನೆಗೆ ಇಲಿ ಮ್ಯಾಗ ಕೂತ್ ಹೊಂಟ.
ಹೌದ್.
ಒಂದು ಬೇಲ್ಯಾಗ ಹಾವ ಸರ್ಕ್ ಮಾಡಿತ್ತ.
ಬೇಲಿ ಒಳಗೆ ಹಾವು ಸರ್ಪ್ ಮಾಡ್ತು.
ಸರ್ಕ್ ಮಾಡನ ಪರ್ಕ್ನ ಇಲಿ ಹೋಳಾತು, ಇವು ಬಿದ್ದ ಡಬ್ಬ.
ಗಣಪತಿನ ಒಗದದ ಇಲ್ಲಿ ಗುಳ.
ಹಂಗೂ ಒಮ್ಮೆ ಹಲ್ಲು ಮುರಿದೈತಿ. ಅವಾಗ ಚಂದ್ರ ಇವನು ನೋಡಿ ನಕ್ಕ.
ಇವು ಉಳ್ಳಿ ಬೀಳೋದು ನೋಡಿ ನಕ್ಕತ್ರ ಚಂದ್ರ.
ಯಾವಾಗ ನನ್ನ ನಕ್ಕಿ ನೋಡಿ ಅಂದ್ರೆ ನಿಮಗೆ ಶಮತ್ತ ಕೋಪಕ್ಕ ನಿಮ್ಮ ಶಾಪ ತರ ಇವು ಶಾಪ ಕೊಟ್ಟವ.
ಹೌದು.
ಎಲ್ಲಿ?
ಕರೆ ಅವರು ಒಂದ್ ನಾಲ್ಕೈದಾರು ಹೇಳ್ರಿ, ನೀವು ಒಂದ್ ನಾಲ್ಕೈದಾರು ಹೇಳಕತ್ತೀರಿ.
ಮುಗುಳು ಕೋಡಕ ಹಾದಿ ಎಸದಾವು.
ಅದೇ ನಮ್ಗೇನು ಗೊತ್ತಿಲ್ಲಪ್ಪ, ನಿಮಗೆ ಗೊತ್ತಾವು.
ಹಿಡ್ಕಲ್ದಿಂದ ಒಳಗೆ ಬಾ, ದ್ವಾರ ಬಾಗಲಿಂದ ಹೊರಗೆ ಬಾ,
ಹೌದು, ಬರ್ತದ. ಮುಗುಳ್ಕೋಡ್ ಮಠ ಬತ್ತೆ.
ಹನುಗುಂದಿಂದ ಈ ಕಾಡಿ ಬಾ, ಸಸಾರದಿಂದ ಈ ಕಾಡಿ ಬಾ, ಕಾಲಾದಿಲೆ ಬಾ.
ಹೌದ. ಬಾ.
ಹಿಂಗ ಒಂದು ಊರಿಗೆ ನೂರಾರು ಹಾದಿ.
ಹೌದು.
ಅದಕ್ಕೆ ಅವ್ರು ಸರ್ ಕರೆಕ್ಟ್ ಹೇಳ್ಯಾರ. ಆದ್ರೂ ಹಿಂಗೂ ಒಂದೈತಿ.
ಹೌದು.
ನಾ ಬಾಳ ಮಂದಿ ಶಿಷ್ಯ ಮಕ್ಕಳು ಗಳಿಸೀನಿ.
ಹೌದಪ್ಪ, 1000 ಮಂದಿ ಮ್ಯಾಲ ಇರ್ಬೇಕು.
ಬಾಬಾನಗರ ಮಾಳು ಇರ್ಬೋದು, ಉಟ್ಗಿ ರಾಯನ್ ಇರ್ಬೋದು, ತೊರ್ವಿ ಸಾಬು ಇರ್ಬೋದು, ಮತ್ತೆ ಯಾವ ನಮ್ಮ BL ಗಂಟಿ ಸರ್ ತಮ್ಮ ಮಾರುತ್ತೇನೆ ಇರ್ಬೋದು.
ಹೌದು.
ಬಾಳ ಮಂದಿ ಹಾಡು ಶಿಷ್ಯ ಮಕ್ಕಳು ಬಹಳ ಜಗತ್ತಿನೊಳಗ.
ಹೌದು.
ಶಿವಲಿಂಗ ಮಹಾರಾಜ 30,000 ಮಂದಿ ಶಿಷ್ಯರು ಗಳಿಸಿದ ಬಂಧುಗಳು, 30,000.
ಓಹೋ, ಯಾರು ಗಳಿಸಿದ್ರಪ್ಪ 30,000?
ಶಿವಲಿಂಗ ಮುತ್ತನ ಶಿಷ್ಯರು 30,000.
ನೋಡುಗುಳ, ನಿನ್ನ ಶಿಷ್ಯರು ಯಾರ? ಯಾನು ಕೇಳಬೇಡಿ
ಅದರಾಗ ಯಾರ ಕೇಳಿದ್ರ ಇವ ಶಿವಲಿಂಗ ಮುತ್ಯಾಗ ಇವ ಮಗ ಆಗಿದ್ದಾನ ಎಲ್ಲಾ ಲಿಂಗ ಮುತ್ಯ.
ನೋಡ್ರಿ ಅಲ್ಲಿ.
ಎಲ್ಲಾರು ಶಿಷ್ಯರಾದ್ರ ಎಲ್ಲಾ ಲಿಂಗ ನಾಗ ನೀ ಮಗ ಇದ್ದಂಗ ಮಗ ಇದ್ದಂಗ ಮಗ ಇದ್ದಂಗ ಅಂದ.
ಹೌದಪ್ಪ, ಹೌದು.
ಬಹಳ ಮಂದಿ ನನ್ನ ಶಿಷ್ಯರ ಹಾಡಕ್ ಬಾದೂರ್ ಇದ್ರು,
ಹೌದು, ಹೇಳಾಕ.
ಮಾತಾಡಕ್ ಶಿಷ್ಯರು ಯಾರು ಕೇಳಿದ್ರ ಸಿದ್ದರಾಮಯ್ಯ ಸಾಯಿ ಬರ್ಲಿ, ಬೊಮ್ಮಾಯಿ ಸಾಯಿ ಬರ್ಲಿ, ಯಡಿಯೂರಪ್ಪ ಸಾಯಿ ಬರ್ಲಿ, ಒಬ್ಬ ಕನ್ನಡ ಶಾಲೆ ಮಾಸ್ತರ್ ಆಗಿ ಡೊಳ್ಳಿನ ಪದದೊಳಗೆ ಒಬ್ಬ ಕಲಾವಿದನಾಗಿ ಸಿದ್ದರಾಮಯ್ಯ ಸಾಹೇಬರ ಮುಂದೆ ನಿಂತು ಕಾರ್ಯಕ್ರಮ ನಡೆಸ್ತಾರಂದ್ರೆ ಅವಾಗ ಎಲ್ಲರೂ ಜೋರಾಗಿ ಚಪ್ಪಾಳೆ ಬೇಲ್ ಗಟ್ಟಿಗೆ.
ಹೌದು. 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 ಹೌದು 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 ಹೌದು.
ಹೌದ್.
ಬಹುಶಃ ನಾವೊಬ್ಬ ಗುರುವಾಗಿ
ಇವರಿಗೆಲ್ಲ ಗುರುವಾಗಿ
ನಾ ಸಿದ್ದರಾಮಯ್ಯ ಸಾಹೇಬರಾಗ್ಲಿ ಯಡಿಯೂರಪ್ಪ ಸಾಹೇಬರಾಗ್ಲಿ ಸ್ಟೇಜ್ನಾಗ ಹೋಗಿಲ್ಲ.
ಹೌದ್.
ಅಂತ ವೇದಿಕೆ ಕಾರ್ಯಕ್ರಮ ಕೊಡ್ತಾರ ತಂದ್ರೆ ಕಲ್ಮೇಶ್ ಮಾಸ್ತರ್ಕಿಂತ ಗ್ರೇಟ್ ನಮ್ BL Ganti sir ಸಭಾವತೆ ಬಂದ್ರು.
ಹೌದಪ್ಪ, ಹೌದು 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 ಹೌದು
ಇನ್ನ ವಿನಾಯಕತ್ ಹೇಳಿ, ವಿನಾಯಕತೆ ಹೆಸರು ಯಾಕೆ ಬಂದೈತಿ ಕೇಳಿವಿ.
ಹೌದಪ್ಪ.
ಕನಕಾಸುರನನ್ನ ವಿನಯದಿಂದ ಹೊಡೆದ ಅಂತ ತಿಳ್ಕೊಂಡು ಅವನಿಗೆ ವಿನಾಯಕತ್ ಹೇಳ್ಯಾರ, ಅದನ್ನು ಕೂಡ ಕರೆಕ್ಟ್ ಹೇಳ್ಯಾರ ಬಂಧುಗಳೇ.
ಹೌದಪ್ಪ, ವಿನಯದಿಂದ ಹೊಡೆದಾನ.
ಇನ್ನೊಂದು ಇಲಿ ವಾಹನ ಮಾಡಿಕೊಂಡ ಯಾವ ದೈತನನ್ನ ಸಂಹಾರ ಮಾಡ್ಯಾನ ಗಣಪತಿ ಅಂತ ಕೇಳು.
ಹೌದು.
100ಕ್ಕೆ 100 ಸಂದೂರು ದೈತಗೆ ಸೊಕ್ಕ ಬಂದಾಗ ಇಲಿನ ಹಾಕೊತ್ತ ಹೋಗಿ ಗಣಪತಿ ಸಂಹಾರ ಮಾಡ್ಯಾನ.
ಹೌದು
100ಕ್ಕೆ 100 ಎಸತೆ ಸಭಾದಕ್ಕೆ ಹೇಳಿದ್ರು.
ಹೌದು ಹೌದು ಹೌದು
ನಾನು ಹಿಡ್ಕಲ್ ಗಂಟಿ ಸರ್ನ ಅವ್ರ ತಮ್ಮ ಮಾರುತಿನನ್ನ ಹೆಗಲ ಮ್ಯಾಗ ತಗೊಂಡು ತಕ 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 ಕುಣ್ಯಾಂಗ ಸಂತೋಷ ಆಕೈತಿ ಮುತ್ತಪ್ಪನ.
ಹೌದು ಹೌದಪ್ಪ, ನನಗೊಂದು ಬೇರೆ ಆಗ್ಲ ಐತಿ.
ಏನ್ರಿ?
ಇವು ಇಬ್ಬರು ಮಂದಿರೆಲ್ಲ ತಾಳ್ ಬಡಿಯವ್ರು ಇಲ್ಲಿ, ಅವ್ರು ಎಷ್ಟ್ ಹೇರಂಗ ಆಗ್ಲತ್ತೈತಿ ನನಗೆ. ಯಾನ್ ಉರ್ಲ ಹಾಕೋತಾವ, ದೋತಾಡ್ತಾವ, ಏನೇನೋ ಮಾಡ್ತಾವ್ರಿ. ಹಂಗೆ ಡೊಳ್ಳಿನ ಪದ ಇದು. ಇವ ಒಬ್ಬ ನನ್ನ ಪಾಲಿ ಗುರು.
ಹೌದ್.
ಹೌದ್
ದ್ರೋಣಾಚಾರ್ಯ ನೀವು ಗುರು ಅಲ್ಲ
ಹೌದ್.
ಸರ್, ಹಿಂಗನ್ಬ್ಯಾಡ್ರಿ. ಒಬ್ಬ ಇಂಜಿನಿಯರ್ ಪ್ಲಾನ್ ಹಾಕು ಮುಂದೆ ಸ್ವಲ್ಪ ತಪ್ಪಂದ್ರ
ಒಂದೇ ಬಿಲ್ಡಿಂಗ್ ಬೀಳ್ತದ.
ಒಂದು ಬಿಲ್ಡಿಂಗ್ ಫೇಲ್ ಆಕತಿ. ಇಂಜಿನಿಯರ್ ಪ್ಲಾನ್ ಹಾಕು ಮುಂದೆ ತಪ್ಪಂದ್ರ, ಡಾಕ್ಟರ್ ಸ್ಟೇಟ್ಮೆಂಟ್ ಕೊಡಿ ಮುಂದೆ ಸ್ವಲ್ಪ ಸ್ಟೇಟ್ಮೆಂಟ್ ತಪ್ಪಂದ್ರ
ಹೌದು. ಒಂದು ಪೇಷಂಟ್ ಫೇಲ್ ಹಾಕದ ಗುಳ.
ಒಂದೇ ಆಕತಿ.
ಹೌದ್.
ಸರ್, ನೀವು ತುಂಬಿದ ಸಭಾದಾಗ
ನೀವು ತಪ್ಪು ಹೇಳ್ರಿ,
ದ್ರೋಣಾಚಾರ್ಯ ಗುರು ಅಲ್ಲದ ತಪ್ಪು ಹೇಳ್ರಂದ್ರ
ನಿಮ್ಮ ಕೈಯಾಗ ಸಾವಿರಾರು ಮಕ್ಕಳು ಸಾಲಿ ಕಲಿತಾವು.
ನೀವು ನಮ್ಮ ಕೈ ಕಲ್ತ್ರಿ, ನಿಮ್ಮ ಕೈಯಾಗ ಸಾವಿರಾರು ಮಂದಿ ಶಿಶು ಮಕ್ಕಳ ಡೊಳ್ಳಿನ ಪದದ ಮ್ಯಾಳಗಳು.
ಹೌದು, ಎಲ್ಲಾನು ಫೇಲ್ ಹಾಕವತ್ರಿ.
ಯಾಕ್ರಿ? ಅದಕ್ಕೆ ನೀವು ದ್ರೋಣಾಚಾರ್ಯಗೆ ಗುರು ಅಲ್ಲ ಅಂತ ಹೇಳಿದ್ರಿ. ದ್ರೋಣಾಚಾರ್ಯ ಗುರುವಿನನ್ನ ಮಾಡಿ ಮಂಗಳಾರತಿ ಮಾಡ್ತಾರೆ ಬಂದು ಸಮಾಧಾನ ವಿನಂತಿ ಮಾಡ್ಕೊಂಡು.
ಹೌದು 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 ಹೌದು
ಗಂಟಿ ಸರ್, ಒಮ್ಮೆ ನಮ್ಮನ್ನ ಬೀಸಿ ಹೋಗಿ ನೀವು ಗುರು ಅಲ್ಲ ಅನ್ಬ್ಯಾಡ್ರಿ. ಕಲ್ಮೇಶ್ವರು ನಮ್ಮ ಮಾರುತಿ ಗುರು ಕರೆ, ದ್ರೋಣಾಚಾರ್ಯ ಗುರು ಅಲ್ಲಂದ್ರಿ.
ಹೌದು
ಹೇಳ್ತೀನಿ, ಪಾಂಡವರಿಗೆ ಕೌರವರಿಗೆ ಯುದ್ಧ ನಡೀತು.
ಹೌದು.
102 ಮಂದಿ ಇದ್ರು ಅವರು. 5 ಮಂದಿ ಧರ್ಮ, ಭೀಮ, ನಕುಲ, ಸಹದೇವ, ಅರ್ಜುನ.
ಏನಾಯ್ತ್ರಿಪ್ಪ ಒಂದಾನ ಒಂದು ಇದರಲ್ಲಿ?
ಕೌರವರು 101 ಮಂದಿ, 3 ಮಂದಿ ಗುರುಗಳು ಯಾರ್ಯಾರು ಮುತ್ತಪ್ಪನ?
ಹೌದು. ಯಾರ್ಯಾರಪ್ಪ ಕೌರವ್ರ ಗುರುಗಳನ್ರಿ? ಕೌರವ್ರ ಗುರುಗಳು ಯಾರ್ಯಾರಪ್ಪ ಮೂರು ಮಂದಿ?
ದ್ರೋಣಾಚಾರ್ಯ, ಕೃಪಾಚಾರ್ಯ ಮತ್ತು ಭೀಷ್ಮಾಚಾರ್ಯ.
ಹೌದು ಹೌದು.
ಸಾಹೇಬ್ರೆ ಲಕ್ಷ ಕೊಡ್ರಿ, ಇನ್ಕತಕ ಎಷ್ಟು ಲಕ್ಷ ಕೊಟ್ಟಿಲ್ಲ, ಬರೇ ಒಂದೇ ಮಿನಿಟ್ ಲಕ್ಷ ಕೊಡ್ರಿ.
ಹೌದು.
ದ್ರೋಣಾಚಾರ್ಯಗೆ ಗುರುಗಳೆಲ್ಲ ಹೇಳಿ ನಮ್ಮ ಗಂಟಿ ಸರ್ ಹೇಳ.
ಹೌದು.
ಅಂದ್ರೆ ಗುರುವಿನನ್ನು ಸುಮಾರು ಮಾಡ್ಯಾರ.
ಹೌದು.
ಪಾಂಡವರು ಅಪೋಸ್ ಪಾರ್ಟಿ, ಕೌರವರು ಗುರುಗಳು ದ್ರೋಣಾಚಾರ್ಯ, ಕೃಪಾಚಾರ್ಯ ಮತ್ತು ಭೀಷ್ಮಾಚಾರ್ಯ.
ಹೌದು.
ನಡು ಸುಣ್ಣದ ರೇಖೆ ಹಾಕ್ಯಾರ.
ಗೆರೆ ಹೊಡೆದಾರು.
ಇನ್ನು ಒಂದೇ ನಿಮಿಷದಾಗ ಯುದ್ಧ ಪ್ರಾರಂಭ ಆಗುದೈತಿ.
ಹೌದು.
ಪಾಂಡವರು ಹೋಗಿ ಗುರುವಿಗೆ ನಮಸ್ಕಾರ ಮಾಡ್ರು ಅಪೋಸ್ ಪಾರ್ಟಿಗೆ.
ನೋಡ್ರಿ, ಇದ್ದರೆ ಆಗುವುದಾದ
ಇದ್ದರೆ ಅವ್ರ ಜೋಡಿನೇ ಐತಿ.
ನಿಂತಾರಿದ್ರ ಬದಲ
ಬಿಲ್ಲ ಬಾನ ಬತ್ತಳಿಕೆ ಆನೆ ಅಂಬಾರಿ ತಗೊಂಡ್ ನಿಂತಾರ.
ಹೌದು.
ಅವಾಗ ಪಾಂಡವರು 5 ಮಂದಿ ಬಂದು 3 ಮಂದಿ ಗುರುಗಳಿಗೆ ನಮಸ್ಕಾರ ಮಾಡಿದ್ರು. ಮಂಡಿ ಊರಿ
ಆಗೇನಂದ್ರಪ್ಪ ಮೂರು ಮಂದಿ ಗುರುಗಳವರು
ಭೀಷ್ಮಾಚಾರ್ಯ, ಕೃಪಾಚಾರ್ಯ, ದ್ರೋಣಾಚಾರ್ಯ ನಿಮಗೆ ಜೈವಾಗಲಿ.
ದೈವಾಗಲಿ. ಗುಳ ದೈವ ಗೆದ್ದು ಬಿಟ್ರು ಇದ್ದನ್ಯಾಗ ಮಾತಲೇ.
ಸರ್. ಅಪೋಸ್ ಪಾರ್ಟಿ ಇದ್ದಾಗ ಅಪೋಸ್ ಪಾರ್ಟಿ ಗುರುಗಳ ಪಾದಿಗೆ ಬಿದ್ದಾಗ ಜೈವಾಗಲಿ ಅಂದ್ರು.
ಹೌದು.
ಏನು ಪಾಂಡವರು ಗೆದ್ದಾರೋ ಏನು ಕೌರವರು ಗೆದ್ದಾರಿ ಸರ್?
ಪಾಂಡವರೇ ಗೆದ್ದಿರ್ಬೇಕು ಸರ್.
ಇಲ್ಲಿ ನಿಮ್ಮ ಮಾತು ಫಾಲ್ತಾಕತಿ.
ಹೌದು.
ಅದಕ್ಕೆ ಏನೋ ನೀ ಇದೊಂದ್ ಸಲ ಗುರುವಿಗೆ ಸುಮಾರು ಅಂದಿರಿ, ನನಗೆ ಚಲೋ ಹತ್ತಿರಿ, ಆ ದ್ರೋಣಾಚಾರ್ಯಗೆ ಗುರುವಿಗೆ ಸುಮಾರು ಹತ್ತೀರಿ.
ಅಂದಿರಿ ಹೌದು. ಹೌದು.
ಗು ಅಂದ್ರೆ ಕತ್ಲೆ, ರು ಅಂದ್ರೆ ಪ್ರಕಾಶ, ಅಜ್ಞಾನ ಅನ್ನಂತ ಅಂಧಕಾರ ಕತ್ತಲಿನ ಹೊಡೆದೋಡಿಸಿ ಜ್ಞಾನನಂತ ಬೆಳಕಲ್ಲಿರ್ತಕ್ಕಂಥ ತಾಕತ್ತು ಎಲ್ಲೈತಿ ಕೇಳಿದ್ರೆ ಅದು ಗುರು ಮಾತ್ರ ಬಂದರು.
ಹೌದು. ಗುರುವಿನ ಹತ್ತಿಲ್ಲದ, ಗುರುವಿನ ಹತ್ತಿಲ್ಲದ.
ಅದಕ್ಕೆ ಓಂ ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುದೇವ ಮಹೇಶ್ವರ
ಹೌದು. ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹೌದು.
ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಕರೆದಾರೆ.
ಹೌದು.
ಅದಕ್ಕೆ ಗುರುವಿನಿಂದಲೇ ಶಕ್ತಿ, ಗುರುವಿನಿಂದಲೇ ಯುಕ್ತಿ, ಗುರುವಿನಿಂದಲೇ ಮುಕ್ತಿ.
ಮುಕ್ತಿ. ಹೌದು ಹೌದು.
ಅದಕ್ಕೆ ತಾರೆ ಹೋರಾಟ ಮಾಡಿದವರೆಲ್ಲ ಮಹಾತ್ಮ ಗಾಂಧಿ ಆಗುದಿಲ್ಲ.
ಹೌದಪ್ಪ.
ಪ್ರದೇಶಕ್ಕೆ ಹೋಗಿ ಪ್ರವಚನ ಹೇಳಿ ಬಂದವರೆಲ್ಲ ಸಿದ್ದೇಶ್ವರ ಅಪ್ಪಾಜಿ ಆದವರೆಲ್ಲ, ಸಾಧುರಾದವರೆಲ್ಲ ಮುಗುಳ್ಕೋರು ಎಲ್ಲ ಲಿಂಗನ್ಯಾರು ಹೋದ ಸಭಾದ ಕೈ ಎತ್ತಿ ಹೋಗ್ತದೆ ಬಂದು.
ಹೌದಪ್ಪ. ಹೌದಪ್ಪ, ಹೌದೌದು. ಆಗುದಿಲ್ಲ
ಸರ್. ವಿಷಯಗಳನ್ನು ಹೇಳಿದ್ರೆ ಹಣ್ಣು ಬಾಳಿಕಾಯಿ ಸುಲದಂಗ ಮಾಡ್ರಿ.
ಹೌದಪ್ಪ, ಹೌದು.
ಅದ್ರೊಳಗ ಭಾರಿ ಮಾತಾಡ್ಯಾರ.
ಅದಕ್ಕೆ ಎಲ್ಲಿ ಬಂದು ಬಹಳ ಮಾತನಾಡದೆ ಒಂದು ಸಣ್ಣ ಚಾಲ ಟೈಮಿಂಗ್ ಆಗೈತಿ.
ಜನನು
ನಮಗೆ ಹೆಂಗಾಗೈತಿ ಕೇಳಿದ್ರೆ, ಒಂದೇ ಕಲ್ಲಿನೊಳಗೆ ಎರಡು ಹಕ್ಕಿ ಹೊಡೆದಂಗ ಆಗೈತಿ ಇವತ್ತು ಬಂಧುಗಳೇ.
ಹೌದಪ್ಪ.
ನಾವು ಹಗಲದನ್ನು ಕೂಡ ಹಾಡ್ಕೆ ಕ್ಯಾನ್ಸಲ್ ಮಾಡ್ಬೇಕು. ಅಲ್ಲಿ 10ಕ್ಕೆ ಚಾಲು.